ಅಫ್ಘಾನಿಸ್ತಾನದ ಫಾರಿನ್ ಮಿನಿಸ್ಟರ್ ಭಾರತದ ಪ್ರವಾಸದಲ್ಲಿರಬೇಕಾದ್ರೆ ಪಾಕಿಸ್ತಾನ್ ಅಫ್ಘಾನಿಸ್ತಾನ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇದಕ್ಕೆ ಉತ್ತರ ಕೊಟ್ಟ ಅಫ್ಘಾನಿಸ್ತಾನ್ ತಾಲಿಬಾನ್ 25 ಪಾಕಿಸ್ತಾನಿ ಪೋಸ್ಟ್ಸ್ ಮತ್ತು 58 ಪಾಕಿಸ್ತಾನ್ ಸೈನಿಕರನ್ನ ಕೊಂದಿದೆ. ಅಷ್ಟಕ್ಕೂ ಇದು ಶುರು ಆಗಿದ್ ಯಾಕೆ? 132 ವರ್ಷಗಳ ಹಿಂದೆ ಬ್ರಿಟಿಷರು ಅಫ್ಘಾನಿಸ್ತಾನ್ ಮತ್ತು ಬ್ರಿಟಿಷ್ ಇಂಡಿಯಾ ನಡುವೆ ಒಂದು ಲೈನ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಅದಕ್ಕೆ ಡ್ಯೂರಾಂಡ್ ಲೈನ್ ಅಂತ ಕರೀತಾರೆ. ಈಗ ಅದು ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ನಡುವೆ ಇರುವ ಬಾರ್ಡರ್. 1947ರಲ್ಲಿ ಪಾಕಿಸ್ತಾನ್ ದೇಶ ಆದ ಮೇಲೆ ಈ ಬಾರ್ಡರ್ ಅನ್ನ ಪಾಕಿಸ್ತಾನ್ ಅಕ್ಸೆಪ್ಟ್ ಮಾಡುತ್ತದೆ. ಆದ್ರೆ ಅಫ್ಘಾನಿಸ್ತಾನ್ ಇದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಈ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವೆ ಇರೋ ಬಾರ್ಡರ್ ಪಶ್ತೂನ್ ಟ್ರೈಬಲ್ ಏರಿಯಾನ ಸ್ಪ್ಲಿಟ್ ಮಾಡುತ್ತದೆ. ಹಾಗಾಗಿ 2 ವರ್ಷಗಳ ನಂತರ ಅಫ್ಘಾನಿಸ್ತಾನ್ ಈ ಬಾರ್ಡರ್ ಅನ್ನ ರಿಜೆಕ್ಟ್ ಮಾಡುತ್ತದೆ ಮತ್ತು ಈ ಜಾಗ ಅಫ್ಘಾನಿಸ್ತಾನ್ಗೆ ಸೇರ್ಬೇಕು ಅಂತ ಬೇಡಿಕೆ ಇಡುತ್ತದೆ. ಈ ಕಾರಣದಿಂದ ಮುಂದಿನ 10 ವರ್ಷಗಳಲ್ಲಿ ಈ ಎರಡೂ ದೇಶಗಳ ನಡುವೆ ಕಾನ್ಫ್ಲಿಕ್ಟ್ ಶುರು ಆಗುತ್ತೆ. ಅದರಿಂದ ಈ ಎರಡೂ ದೇಶಗಳು ಟ್ರೈಬಲ್ ಫೈಟರ್ಸ್ಗೆ ಸಪೋರ್ಟ್ ಮಾಡ್ತಾರೆ. ಈ ಎರಡೂ ದೇಶಗಳ ನಡುವೆ ಇಷ್ಟೆಲ್ಲ ಆಗ್ತಿದ್ರೆ ಇನ್ನೊಂದ್ ಕಡೆ ಸೋವಿಯತ್ ಯೂನಿಯನ್, ಈ ಸೋವಿಯತ್ ಯೂನಿಯನ್ ಅಫ್ಘಾನಿಸ್ತಾನ್ ಮೇಲೆ ಆಕ್ರಮಣ ಮಾಡುತ್ತದೆ. ಹಾಗಾಗಿ ಪಾಕಿಸ್ತಾನ ಅಮೆರಿಕ ಸಹಾಯದಿಂದ ಮುಜಾಹಿದ್ದೀನ್ಗೆ ಬೆಂಬಲ ಕೊಡ್ತಾರೆ. ಇದರಿಂದಾದ ಹಲವಾರು ಹಾನಿಗಳಿಂದ ಅಲ್ಲಿದ್ದ ಲಕ್ಷಾಂತರ ಅಫ್ಘಾನಿ ಜನ ಪಾಕಿಸ್ತಾನ್ಗೆ ಓಡಿ ಹೋಗ್ತಾರೆ. 2010ರಲ್ಲಿ ಅಫ್ಘಾನಿಸ್ತಾನ್ ಆಸೆಗೆ ಪಾಕಿಸ್ತಾನ್ ತಾಲಿಬಾನ್ ಅನ್ನ ಬೆಂಬಲಿಸುತ್ತದೆ. ಇಲ್ಲಿ ಜಿಯೋಪೊಲಿಟಿಕಲಿ ಬೇರೆ ಕಾರಣ ಇದೆ, ಅದನ್ನ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. USA ಇಂದ ಮತ್ತಷ್ಟು ಸಮಸ್ಯೆ ಹೆಚ್ಚಾದ ನಂತರ ಸೈನಿಕರು ಈ ಬಾರ್ಡರ್ ಅನ್ನ ದಾಟಿ ಹೊಡೆದಾಡ್ತಾ ಇದ್ರು. ಇನ್ನು ಈಗಿನ ಪರಿಸ್ಥಿತಿ ನೋಡಿದ್ರೆ TTP ಸಂಘಟನೆಗೆ ಅಫ್ಘಾನಿಸ್ತಾನ್ ಸಹಾಯ ಮಾಡ್ತಾ ಇದೆ ಅಂತ ಪಾಕಿಸ್ತಾನ್ ಹೇಳುತ್ತದೆ. ಅಫ್ಘಾನಿಸ್ತಾನ್ TTP ಸಂಘಟನೆಗೆ ಸಪೋರ್ಟ್ ಮಾಡಿದ್ರೆ ಪಾಕಿಸ್ತಾನ್ಗೆ ಏನ್ ತೊಂದರೆ ಅಂತ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರಬಹುದು. ನೋಡಿ, ಪಾಕಿಸ್ತಾನ್ ವೆಸ್ಟರ್ನ್ ದೇಶಗಳ ಜೊತೆ ಸಂಬಂಧ ಚೆನ್ನಾಗಿದೆ. ಆದ್ರೆ TTPಯ ಉದ್ದೇಶ ಇಸ್ಲಾಮಿಕ್ ಲಾ ಅನ್ನ ಪಾಕಿಸ್ತಾನದ ಮೇಲೆ ಇಂಪೋಸ್ ಮಾಡೋ ಉದ್ದೇಶ. ಅದಷ್ಟೇ ಅಲ್ಲದೆ ಅಫ್ಘಾನಿಸ್ತಾನ್ ತಾಲಿಬಾನ್ ಮತ್ತು TTP ideology ಎರಡೂ ಒಂದೇ. 2021ರಲ್ಲಿ US ಸೈನಿಕರು ಅಫ್ಘಾನಿಸ್ತಾನದಿಂದ ಹೋದ ನಂತರ ಅಫ್ಘಾನಿಸ್ತಾನ್ ತಾಲಿಬಾನ್ TTPಗೆ ಸಪೋರ್ಟ್ ಮಾಡುತ್ತೆ ಮತ್ತು ಈ TTP ಪಾಕಿಸ್ತಾನದಲ್ಲಿ ಹಲವಾರು ಗಲಭೆಗಳನ್ನ ಮಾಡಿದೆ. ಹಾಗಾಗಿ ಪಾಕಿಸ್ತಾನ ಕಾಬೂಲ್ ಮೇಲೆ ದಾಳಿ ಮಾಡಿದೆ. ಅಫ್ಘಾನಿಸ್ತಾನ್ ಮೇಲೆ ಅಟ್ಯಾಕ್ ಮಾಡಿದ ಪಾಕಿಸ್ತಾನಕ್ಕೆ ತಾಲಿಬಾನ್ ತಮ್ಮ ಶೈಲಿಯಲ್ಲಿ ಉತ್ತರ ಕೊಡ್ತಾರೆ. ಇನ್ನೊಂದ್ ಕಡೆ ಪಾಕಿಸ್ತಾನದ ಅಲಾಯ್ ಸೌದಿ ಅರೇಬಿಯಾ ಪಾಕಿಸ್ತಾನಕ್ಕೆ ಏನು ಸಪೋರ್ಟ್ ನೀಡಿಲ್ಲ. ಇನ್ನು ಈ ಅಫ್ಘಾನಿಸ್ತಾನ್ಗೆ ಪಾಕಿಸ್ತಾನದ ಬಲೋಚಿಸ್ತಾನದಿಂದಲೂ ಸಪೋರ್ಟ್ ಇದೆ. ಹಾಗಾಗಿ ಈ ಪಾಕಿಸ್ತಾನವನ್ನ ಅವರ ದೇವರೇ ಕಾಪಾಡಬೇಕು. ಇನ್ನು ಈ ತಾಲಿಬಾನ್ ಅಂದ್ರೆ ಯಾರು ಮುಂದೊಂದು ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ವೀಕ್ಷಕರಲ್ಲಿ ನಂದೊಂದು ಮನವಿ, ಈ ರೀತಿ ವಿಡಿಯೋ ಮಾಡೋದಕ್ಕೆ ತುಂಬಾ ಸಮಯ ಬೇಕು. ಹಾಗಾಗಿ ನಮ್ಮ ಪೇಜ್ ಅನ್ನ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ತಲುಪಬೇಕಾದ್ರೆ ಈ ವಿಡಿಯೋನ ರೀಪೋಸ್ಟ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಧನ್ಯವಾದಗಳು.